ಒಂದು ಮೆಗಾ ಬ್ರೇಕಿಂಗ್ ಬರ್ತಾ ಇದೆ, ಅದೇನು ಅಂತ ನಾವಿದೀಗ ಗಮನಿಸ್ತಾ ಇದ್ದೀವಿ. ಮಾಜಿ ಪ್ರಧಾನಿ ದೇವೇಗೌಡರಿಗೋಸ್ಕರ ಕೇಸ್ ಹಾಕಿಸಿಕೊಂಡಿರೋದು, ಗೌಡರಿಗೋಸ್ಕರ ನಾನು ಇನ್ನೂ ಕೂಡ ಕೋರ್ಟ್ಗೆ ಅಲೆಯುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಕೇಸನ್ನ ರದ್ದು ಮಾಡಿಸ್ಕೊಂಡ್ರು, ನಾವು ಇನ್ನೂ ಕೂಡ ಅಲಿತಾನೆ ಇದ್ದೀವಿ. ನಾವು ಬಡವರ ಮಕ್ಕಳು, ನಾವು ಮುಂಚೂಣಿಯಲ್ಲಿರೋದನ್ನ ಯಾರಿಗೂ ಕೂಡ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಾನು ನನ್ನ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ರವಿಕುಮಾರ್ ಗೌಡ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೈಸ್ ವಿರುದ್ಧದ ಕಾನೂನು ಹೋರಾಟ ಕುರಿತು ಮಂಡ್ಯ ಶಾಸಕರ ಹೇಳಿಕೆ ಇದು. ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಅವರು ಇದೀಗ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ದೇವೇಗೌಡರ ಪರವಾಗಿ ಕಾನೂನು ಹೋರಾಟಕ್ಕೆ ನಿಂತಿದ್ದೀವಿ, ಒಕ್ಕಲಿಗರ ಪರ ನಾವಿದ್ದೀವಿ ಅಂತ ಕೆಲವರನ್ನ ಬೆನ್ನು ತಟ್ಟಿಕೊಳ್ತಾ ಇದ್ದಾರೆ ಅಂತ ರವಿಕುಮಾರ್ ಗೌಡ ಹೇಳಿದ್ದಾರೆ. ದೇವೇಗೌಡರ ಪರ ನಾವು ನಿಂತು ಕೇಸನ್ನ ಹಾಕಿಸಿಕೊಂಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಮಾಜಿ ಪ್ರಧಾನಿ ದೇವೇಗೌಡರಿಗೋಸ್ಕರ ನಾವು ಕೇಸನ್ನ ಹಾಕಿಸಿಕೊಂಡಿರೋದು ಅಂತ ಕೂಡ ರವಿಕುಮಾರ್ ಗೌಡ ಹೇಳಿಕೆ ನೀಡಿದ್ದಾರೆ. ಗೌಡರಿಗೋಸ್ಕರ ನಾನು ಇನ್ನೂ ಕೂಡ ಕೋರ್ಟ್ಗೆ ಅಲಿತಾ ಇದ್ದೀನಿ, ಎಲ್ಲರೂ ಕೇಸನ್ನ ರದ್ದು ಮಾಡಿಸ್ಕೊಂಡು ನಾವು ಇನ್ನೂ ಕೂಡ ಅಲೆಯುತ್ತಿದ್ದೀವಿ ಅಂತ ಕೂಡ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ನಾವು ಬಡವರ ಮಕ್ಕಳು, ನಾನು ಮುಂಚೂಣಿಯಲ್ಲಿ ಇರೋದನ್ನ ಯಾರಿಗೂ ಕೂಡ ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ, ಹೀಗಾಗಿ ಈಗೆಲ್ಲ ಆಗ್ತಾ ಇದೆ. ನಾನು ನನ್ನ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ದೀನಿ ಅಂತ ರವಿಕುಮಾರ್ ಗೌಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೈಸ್ ವಿರುದ್ಧದ ಕಾನೂನು ಹೋರಾಟದ ಕುರಿತು ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಹೇಳಿಕೆಯನ್ನ ನೀಡಿರುವಂತದ್ದು. ದೇವೇಗೌಡರ ಪರವಾಗಿ ಕಾನೂನು ಹೋರಾಟಕ್ಕೆ ಮಂಡ್ಯ ಶಾಸಕರ ಸಮರ್ಥನೆ ಇದೀಗ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಒಕ್ಕಲಿಗರ ಪರ ನಾವಿದ್ದೀವಿ ಅಂತ ಕೆಲವರು ಬೆನ್ನು ತಟ್ಟಿಕೊಳ್ತಾ ಇದ್ದಾರೆ ಅಂತ ಕೂಡ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ದೇವೇಗೌಡರ ಪರ ನಾವು ನಿಂತು ಕೇಸನ್ನ ಹಾಕಿಸಿಕೊಂಡಿದ್ದೀವಿ, ಅಷ್ಟೇ ಅಲ್ಲದೆ ಮಾಜಿ ಪ್ರಧಾನಿ ದೇವೇಗೌಡರಿಗೋಸ್ಕರ ಕೇಸನ್ನ ಹಾಕಿಸಿಕೊಂಡಿರೋದು ಅಂತ ಕೂಡ ಮಂಡ್ಯ MLA ರವಿಕುಮಾರ್ ಗೌಡ ಹೇಳಿಕೆಯನ್ನ ನೀಡಿದ್ದಾರೆ.
ಈಗ ಇವರೆಲ್ಲ ಒಕ್ಕಲಿಗರೇ ನಾವೇ ಅಂತೇನು ಎಲ್ಲ ಎದೆ ಕುಯ್ದು ಹೊಡ್ಕೊಳ್ತಾರೆ. ಆಯಿತು, ದೇವೇಗೌಡರನ್ನ ಅವತ್ತು ಪ್ರೊಟೆಕ್ಟ್ ಮಾಡಿದವ್ರು ಯಾರು? ಅವ್ರು ಅಳೋ ಥರ ಇದ್ದರು ಮುಖ.
ಏನಾಯ್ತು ಸರ್ ಅದು ಇನ್ಸಿಡೆಂಟ್?
ಅದು ಈಗ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರೋ ಸಂದರ್ಭದಲ್ಲಿ ನಾನು ಪೂರ್ತಿ ಮಾತಾಡೋದಕ್ಕಾಗಲ್ಲ, ಅದು ಸರಿಯಾಗಲ್ಲ. ಆದರೆ ಅವತ್ತು ದೇವೇಗೌಡರು ಅಳೋ ಥರ ಆಗಿತ್ತು ಅವ್ರಿಗೆ. ಅವತ್ತು ಎಲ್ಲಿ ಹೋಗಿದ್ರು ಇವರೆಲ್ಲ? ಮಾತಾಡ್ತಾರಲ್ಲ ಈಗ ನಾವೇ ಒಕ್ಕಲಿಗರನ್ನ ಕಾಪಾಡೋದು ಅಂತ. ನಾವೆಲ್ಲ ಒಕ್ಕಲಿಗರೇ ಆಗಿರೋದಕ್ಕೆ ದೇವೇಗೌಡರುಗಳು ಕಂಡ್ರೆ ಅಭಿಮಾನ ನಮಗೂ, ನಮ್ಮ ಜಾತಿಯಲ್ಲಿ ಅವರು ಪ್ರಧಾನಿ ಮಂತ್ರಿ ಆಗಿದ್ದಾರೆ ಅಂತ.
ಅಲ್ಲ, ಏಕೆಂದ್ರೆ
ಆ ಅಭಿಮಾನಕ್ಕೆ ಈ ಕೇಸ್ ಕೋರ್ಟ್ ವಿಚಾರಣೆಯಲ್ಲಿ ಇರೋದ್ರಿಂದ ಸೂಕ್ಷ್ಮವಾಗಿ ಮಾತನಾಡಬಲ್ಲೆ, ಎಲ್ಲವೂ ಮಾತಾಡೋದಕ್ಕೆ ಕಷ್ಟ ಆಗ್ತದೆ. ದೇವೇಗೌಡರ ಮೇಲಿನ ಜಾತಿ ಮೇಲಿನ ಪ್ರೇಮದ ಏನು ಉಡುಗೊರೆಯಾಗಿ ನನ್ನ ಮೇಲೆ ಕೇಸಿದೆ. 13 ವರ್ಷದಿಂದ ಕೋರ್ಟ್ಗೆ ಅಲಿತಾ ಇದ್ದೀವಿ. ದೇವೇಗೌಡರನ್ನ ಚಾರ್ಜ್ ಶೀಟ್ನಲ್ಲಿ ಕೈ ಬಿಟ್ಟಿದ್ದಾರೆ.
A1 ಅವರು ಇದ್ದವ್ರನ್ನ ಬಿಟ್ಟಿದ್ದಾರೆ. AP Ranganath ಅವರು ಕೋರ್ಟ್ಗೆ ಹೋಗಿ ಸ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಬಡವ್ರ ಮಕ್ಕಳು ನಾವು ಕೋರ್ಟಲ್ಲಿ ಅಲಿತಾ ಇದ್ದೀವಿ. ಈಗ ಇವರೆಲ್ಲ ಒಕ್ಕಲಿಗರೇ ನಾವೇ ಅಂತೇನು ಎಲ್ಲ ಎದೆ ಕುಯ್ದು ಹೊಡ್ಕೊಳ್ತಾರೆ. ಆಯಿತು, ದೇವೇಗೌಡರನ್ನ ಅವತ್ತು ಪ್ರೊಟೆಕ್ಟ್ ಮಾಡಿದವ್ರು ಯಾರು? ಅವ್ರು ಅಳೋ ಥರ ಇದ್ದರು ಮುಖ.
ಏನಾಯ್ತು ಸರ್ ಅದು ಇನ್ಸಿಡೆಂಟ್?
ಅದು ಈಗ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರೋ ಸಂದರ್ಭದಲ್ಲಿ ನಾನು ಪೂರ್ತಿ ಮಾತಾಡೋದಕ್ಕಾಗಲ್ಲ, ಅದು ಸರಿಯಾಗಲ್ಲ. ಆದರೆ ಅವತ್ತು ದೇವೇಗೌಡರು ಅಳೋ ಥರ ಆಗಿತ್ತು ಅವ್ರಿಗೆ. ಅವತ್ತು ಎಲ್ಲಿ ಹೋಗಿದ್ರು ಇವರೆಲ್ಲ? ಮಾತಾಡ್ತಾರಲ್ಲ ಈಗ ನಾವೇ ಒಕ್ಕಲಿಗರನ್ನ ಕಾಪಾಡೋದು ಅಂತ. ನಾವೆಲ್ಲ ಒಕ್ಕಲಿಗರೇ ಆಗಿರೋದಕ್ಕೆ ದೇವೇಗೌಡರುಗಳು ಕಂಡ್ರೆ ಅಭಿಮಾನ ನಮಗೂ. ನಮ್ಮ ಜಾತಿಯಲ್ಲಿ ಅವರು ಪ್ರಧಾನಿ ಮಂತ್ರಿ ಆಗಿದ್ದಾರೆ ಅಂತ
ಅಲ್ಲ, ಏಕೆಂದ್ರೆ.
ಆ ಅಭಿಮಾನಕ್ಕೆ ಈ ಕೇಸ್ ಕೋರ್ಟ್ ವಿಚಾರಣೆಯಲ್ಲಿ ಇರೋದ್ರಿಂದ ಸೂಕ್ಷ್ಮವಾಗಿ ಮಾತನಾಡಬಲ್ಲೆ, ಎಲ್ಲವೂ ಮಾತಾಡೋದಕ್ಕೆ ಕಷ್ಟ ಆಗ್ತದೆ. ದೇವೇಗೌಡರ ಮೇಲಿನ ಜಾತಿ ಮೇಲಿನ ಪ್ರೇಮದ ಏನು ಉಡುಗೊರೆಯಾಗಿ ನನ್ನ ಮೇಲೆ ಕೇಸಿದೆ. 13 ವರ್ಷದಿಂದ ಕೋರ್ಟ್ಗೆ ಅಲಿತಾ ಇದ್ದೀವಿ. ದೇವೇಗೌಡರನ್ನ ಚಾರ್ಜ್ ಶೀಟ್ನಲ್ಲಿ ಕೈ ಬಿಟ್ಟಿದ್ದಾರೆ. A1 ಅವರು ಇದ್ದವ್ರನ್ನ ಬಿಟ್ಟಿದ್ದಾರೆ. AP Ranganath ಅವರು ಕೋರ್ಟ್ಗೆ ಹೋಗಿ ಸ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಬಡವ್ರ ಮಕ್ಕಳು ನಾವು ಕೋರ್ಟಲ್ಲಿ ಅಲಿತಾ ಇದ್ದೀವಿ.